ಬಿಜೆಪಿಯ ಸಂಸದರು ಕರ್ನಾಟಕದ ಬಗ್ಗೆ ಹತ್ತು ವರ್ಷದಲ್ಲಿ ಯಾರು ಮಾತಾಡಿದಾರೆ ಹೇಳ್ರಿ?
ಬಾಯಿ ಕಡಿಬಿಟ್ಕೊಂಡಿದ್ದೀರೇನ್ರಿ? ಮಾತಾಡ್ಲಿ ಅಲ್ಲಿ, ಮಾತಾಡ್ಲಿ ಅಲ್ಲಿ.
ಬಿಜೆಪಿಯ ಸಂಸದರು, ಕರ್ನಾಟಕದಲ್ಲಿರ್ತಕ್ಕಂಥ ಬಿಜೆಪಿ ಸಂಸದರು ಹನ್ನೊಂದು ವರ್ಷದಲ್ಲಿ ಯಾರೇನ್ ಮಾತಾಡಿದಾರೆ ಹೇಳ್ರಿ ನೋಡೋಣ.
ನಾನು ನಿಮ್ದಾಗಿಲ್ಲ. ಮಾನ್ಯ,
ಸುಮ್ಮನೆ ಆಗಲ್ಲ ಬಾಯಿ ಕಟ್ಟಿದಾರೆ ಬಾಯಿ ಕಟ್ಟಿದಾರೆ ಅಂತಂದ್ರೆ ಏನರ್ಥ?
ಭತ್ತಕ್ಕೆ ಕನಿಷ್ಠ ಬೆಂಬಲ ಬೆಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದ್ದಿದ್ದು ಸಾವಿರದ ನಾನೂರ ನಲವತ್ಮೂರು, ಈಗ ಎರಡ್ ಸಾವಿರದ ಇನ್ನೂರ ಮೂರು. ಅಂದ್ರೆ ಈ ತರ ಮೆಕ್ಕೆಜೋಳ, ರಾಗಿ ಎಲ್ಲದರ ಎಂ ಎಸ್ ಪಿಯನ್ನ ಎರಡು ಪಟ್ಟು ಏರಿಕೆ ಮಾಡಿದೆ. ಈ ಎಲ್ಲವನ್ನು ಏರಿಕೆ ಮಾಡುವಂತ ಕೆಲಸ ಮಾಡಿದೆ. ಮತ್ತೆ ಮೌಲ್ಯವರ್ಧನೆ ಮಾಡಬೇಕು ಅಂತಾನೆ ಎಫ್ ಪಿ ಒಗಳನ್ನ ಸ್ಥಾಪಿಸಿ, farmer producers organisation F P ಒಗಳ ಮೂಲಕ ಕೃಷಿ ಉತ್ಪನ್ನಗಳಿಗೆ ಮೌಲ್ಯವರ್ಧನೆ ಆಗಬೇಕು ಅಂತ ಮಾಡ್ತಾ ಇದೆ. ಮೆಗಾ ಫುಡ್ ಪಾರ್ಕ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದ್ದಿದ್ದು ದೇಶದಲ್ಲಿ ಮೂರು, ಇವತ್ತು ಇಪ್ಪತ್ನಾಲ್ಕು ದೇಶದಲ್ಲಿ. ಎಥೆನಾಲ್ ಬಗ್ಗೆ ನೀವು ಹೇಳಿದ್ರಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತೆಂಟು ಕೋಟಿ ಲೀಟರ್, ಈಗ ನಾನೂರ ನಲವತ್ತೊಂದು ಕೋಟಿ ಲೀಟರ್ ಎಥೆನಾಲ್. ನಿಮ್ಗೆ ಹೇಳಿದಲ್ಲ ಆವಾಗ ನಾನು ರಾಜ್ಯದ್ದು ಹೇಳ್ತೀನಿ, ರಾಜ್ಯದ್ದು ರಾಜ್ಯದ್ದು ಹೇಳ್ತೀನಿ.
ಪರ್ಚೇಸ್ ಮಾಡ್ತೀವಿ ಅಂದ್ರೆ ಅಂತ ಹೇಳಿ ಎಥೆನಾಲದ್ದು ಅದು ಅವಾಗ ಗೊತ್ತಾಗತ್ತೆ ವಾಸ್ತವ ಸತ್ಯ.
ಮುನ್ನೂರ ಎಪ್ಪತ್ತು ಕೋಟಿ ಲೀಟರ್ಗೆ ಇಂಡೆಂಟ್ ಕೊಟ್ಟಿವಿ, ನೂರ ಹದಿನಾರು ಕೋಟಿ ಲೀಟರ್ ಕೊಟ್ಟಿದ್ರಿ.
ಹಾ, ಎಸ್ ಹಾ, ಎಷ್ಟು ಕೊಟ್ರಿ ಅಂತ ಅದೇ ಹೇಳಿ.
ಯಾಕೆ ಇದನ್ನೆಲ್ಲ ಮುಚ್ಚಿಡ್ತೀರಾ?
ಕರ್ನಾಟಕ ರಾಜ್ಯ ಕೊಟ್ಟಿದ್ದು ಎಷ್ಟು? ನೀವು ಆಚೆ ದೇಶದ ಹೇಳಿ, ರಾಜ್ಯ ಕೊಟ್ಟಿದ್ದು ಎಷ್ಟು ಅಂತ ಹೇಳಿ.
ಈಗ ನಿಮ್ಗೆ ಮುಂಚೆ ಏನ್ ಕೊಡ್ತಿದ್ರು ಅದು ಹತ್ತು ಪಟ್ಟು ಕೊಟ್ಟಿದೆ ಎಥೆನಾಲ್. ಹಾ, ನೀವೆಷ್ಟು ಕೊಟ್ಟಿದ್ರಿ? ನೀವು ಮುಂಚೆ ಎಷ್ಟು ಕೊಟ್ಟಿದ್ರಿ? ಅದು ಹತ್ತು ಪಟ್ಟು ಕೊಡ್ತಾ ಇದೆ. ಹತ್ತು ಕೊಡ್ತಾ ಹತ್ತು ಪಟ್ಟು
ಹಿಂದಿನ ಸರ್ಕಾರ ಎಷ್ಟು ಕೊಟ್ಟಿದ್ದು, ಈಗ ಕೊಟ್ಟಿದ್ದು ಎಷ್ಟು ಅಂತ
ಹತ್ತು ಹತ್ತು ಪಟ್ಟು ಕೊಟ್ಟಿದೆ. ನೀವೇನು ಕಾಂಗ್ರೆಸ್ ಯು ಪಿ ಎ ಸರ್ಕಾರ ಕೊಡ್ತಿದ್ರೆ ಹತ್ತು ಪಟ್ಟು ಕೊಟ್ಟಿದೆ, ಈಗ ಹತ್ತು ಪಟ್ಟು.
I stand by your words.
ಅಲ್ಲ ಸಭಾಧ್ಯಕ್ಷರಲ್ಲ, ಈಗ ಹತ್ತು ಪಟ್ಟು ಅಂತಕ್ಕಂಥದ್ದು ಸ್ಪಷ್ಟೀಕರಣ ಕೊಡ್ಬೇಕು.
ಅಕಸ್ಮಾತ್ ನೀವು ಕೊಟ್ಟಿದ್ರೆ ನೀವ್ ಹೇಳಿದ ದಂಡ ಕೊಡ್ತೀವಿ, ಕೊಡದೇ ಇದ್ರೆ ನೀವೇನ್ ಕೊಡ್ತೀರಿ ಹೇಳ್ಬಿಡಿ.
ಈ ತರ ಸುಮ್ಮನೆ ಆರ್ಕಿ ಉತ್ತರ ಕೊಟ್ಬಿಟ್ರೆ ಹೆಂಗ್ ಹೇಳಿ?
ಹಾರ್ಕಿ ಉತ್ತರ ಕೊಟ್ಟು
ಈಗ ಹೆಂಗ್ ಬೇಕಿದಂಗೆ ರಾಜಕೀಯ ಮಾತಾಡ್ಬಿಡೋದಾ ಇದು?
ನೀವ್ ಹೇಳಿ, ಸರ್ಕಾರದ ಹತ್ರ ಸರ್ಕಾರದ ಹತ್ರ ಮಾಹಿತಿ ಸರ್ಕಾರದ ಹತ್ರ ಇದೆ, ನೀವ್ ಹೇಳಿ.
ಈಗ ಹತ್ತು ಪಟ್ಟು ಸಾಲ ಆಗಿದೆ ಅಲ್ಲ, ಈಗ ಈ ರೈತರ ಸಮಸ್ಯೆ ಬಗೆಹರ್ಬೇಕಾಗಿದ್ರೆ ನಾನು ಅಧಿಕಾರಕ್ಕೆ ಬಂದ್ರೆ ರೈತರು ಆದಾಯನ ದುಗುನಿ ಮಾಡ್ತೀನಿ ಅಂತ ಹೇಳಿದ್ರು, ಆಗ್ಬಿಡ್ತೀರಿ ಇವೆಲ್ಲ ರೈತರ ಸಮಸ್ಯೆನ ಬಗೆಹರಿದೋಗ್ಬಿಡ್ತಲ್ಲ ಈ ದೇಶದಲ್ಲಿ. ಈ ನಾನು ಅಧಿಕಾರಕ್ಕೆ ಬಂದ ತಕ್ಷಣ ರೈತರು ಆದಾಯನ ದುಗುನಿ ಮಾಡ್ತೀನಿ ಅಂತ ಹೇಳಿದ್ರು, ಆಗ್ಬಿಟ್ಟಿದ್ರೆ ಮುಗ್ದೇ ಬಿಡೋದಲ್ಲ ಇದು.
ಮಂತ್ರಿಗಳೇ, ಮುಂದೆ ಇಲ್ಲಿ ಬನ್ನಿ, ನಿಮ್ ನಿಮ್ ಚೇರಿಗೆ ಬನ್ನಿ.
ಸನ್ಮಾನ್ ಯೋಜನೆ ಯಾಕೆ ಜಾರಿಗೆ ತರ್ತಿದ್ರೆ? ಆದಾಯ ದುಗ್ಣಿ ಆದ್ರೆ?
ತಾವು ಹೇಳಿರ್ತಕ್ಕಂಥದ್ದು ಒಪ್ಪಣ.
ಹಾ, ಡಾಲರ್
ಈಗ ಮೋದಿ ಸಾಹೇಬ್ರ ಅಧಿಕಾರಕ್ಕೆ ಬರೋಕಿನ ಮುಂಚೆ ಹೇಳಿದ್ರು, ನಾನು ಅಧಿಕಾರಕ್ಕೆ ಬಂದ್ರೆ ಇಡೀ ಭಾರತ ದೇಶದ ರೈತರು ಆದಾಯನ ದುಗುನಿ ಮಾಡ್ತೀವಿ ಅಂತ ಹೇಳಿದ್ರು. ಅದಾಗ್ಬಿಟ್ಟಿದ್ರೆ ಮುಗ್ದೇ ಬಿಡೋದಿಲ್ಲ, ಸಮಸ್ಯೆನೇ ಇರ್ತಿರ್ಲಿಲ್ಲ ನಮಗಿಲ್ಲಿ. ಆ ಈ ಸಮಸ್ಯೆನ ಬಗೆಹರಿದೋಗ್ಬಿಡೋದಲ್ಲ. ಈ ದೇಶ ಸಾಲ ಬಗ್ಗೆ ಎಲ್ಲ ಮಾತಾಡ್ಬೇಕಾದ್ರೆ ರವಿ ಅವ್ರು ಎಷ್ಟು ಎಷ್ಟು ಪಟ್ಟು ಸಾಲ ಆಗಿದೆ, ಈಗ ಯಾವ್ದು ಬೇಕಾದ ಅನುಕೂಲವಾಗಿ ಮಾತಾಡ್ಬಿಟ್ರೆ ಹೆಂಗಿದು? ಯಾವ್ದಾರ ಒಂದು ಸಬ್ಜೆಕ್ಟ್ ಇದ್ರೆ ಸಬ್ಜೆಕ್ಟ್ ಪ್ರಕಾರ ಮಾತಾಡ್ಲಿ.
ಈಗ ಈಗ ಸರ್ಕಾರ ಉತ್ತರ ಕೊಡ್ಬೇಕಾದ್ರೆ ನೀವು ಉತ್ತರ ಕೊಡಿ.
ಅಲ್ಲ ಉತ್ತರ ಕೊಡೋಣ, ಬಟ್ ನೀವು ಏನ್ ಬೇಕಾದ್ರೆ ಹೇಳ್ಬಿಟ್ರೆ ಹೆಂಗ್ ಉತ್ತರ ಕೊಡ್ಬೇಕು?
ನಿಮ್ಗೆ ನಿಮ್ಗೆ ನಿಮ್ ನೀವು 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 ಯಾವಾಗ ಉತ್ತರ ಕೊಡ್ಬೇಕು?
ಸರ್ಕಾರ ಉತ್ತರ ಕೊಡುತ್ತಲ್ಲ, ಉತ್ತರ ಕೊಡ್ಬೇಕಂತಂದ್ರ ಇವತ್ತು ನೇಪಾಳ ದೇಶ ನೂರು ರೂಪಾಯಿ ನೋಟ್ನಲ್ಲಿ ಕಾಲಾಪಾನಿ ತಗೊಂಡ್ಬಿಟ್ಟಿದೆ, ಚೈನಾ ಇವತ್ತು ಅರುಣಾಚಲ ತಗೊಂಡ್ಬಿಟ್ಟಿದೆ.
ಈಗ ಈಗ ಬೇಡ, ನೀವು ನೀವು ಬೇರೆ ಎಲ್ಲ ಬಿಟ್ಬಿಡ್ರಿ, ಈಗ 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 ಕೇಂದ್ರ ಏನು ಬಜೆಟ್ನಲ್ಲಿ ಘೋಷಣೆ ಮಾಡಿತ್ತು ಅಥವಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು, ಅದನ್ನ ಪ್ರಶ್ನೆ ಕೇಳೋದಕ್ಕೆ ನಿಮ್ಮ ಪಾಕ ನಿಮ್ಮ ಸಂಸದರು ಕಡುಬು ಬಾಯಿಗೆ ಬೀಗ ಹಾಕೊಂಡಿದಾರ, ಕಡುಬು ಕಡುಬಿಟ್ಕೊಂಡಿದಾರ.
ಇಂದ ಮಾತಾಡೋಣ.
ನಾವು ನಾವು ನಿಮ್ಮ ಪ್ರಣಾಳಿಕೆಯನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ, ನಿಮ್ ಪ್ರಣಾಳಿಕೆಯನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಮಾತಾಡ್ರಿ, ನೀವು ಮಾತಾಡ್ರಿ ಫಸ್ಟ್. ಆಯ್ತು, ನಾವು ಬಾಯಿ ಕಟ್ಕೊಂಡಿವಿ. ನಿಮ್ ಸಂಸದರು ಮಾತಾಡ್ಲಿಲ್ಲ.
ನಿಮ್ಮ ನಿಮ್ಮ ನಿ- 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 ನಿಮ್ಮ ನಿಮ್ಮ ಸಂಸದರು ಬಾಯಿ ಕಡುಬಿಟ್ಕೊಂಡಿದ್ದಾರನ್ರಿ?
ನಿಮ್ ಸಂಸದರು ಕರ್ನಾಟಕದ ಬಗ್ಗೆ ಒಂದು ಮಾತಾಡೋದಿಲ್ಲ. ಬಿಜೆಪಿಯ ಸಂಸದರು ಕರ್ನಾಟಕದ ಬಗ್ಗೆ ಕಲ್ ಹತ್ತು ವರ್ಷದಿಂದ ಯಾರು ಮಾತಾಡಿದಾರೆ ಹೇಳ್ರಿ?
ಮಾತಾಡ್ಲಿ ಅಲ್ಲಿ, ಮಾತಾಡ್ಲಿ ಅಲ್ಲಿ.
ಬಿಜೆಪಿಯ ಸಂಸದರು, ಕರ್ನಾಟಕದಲ್ಲಿರ್ತಕ್ಕಂಥ ಬಿಜೆಪಿ ಸಂಸದರು ಹನ್ನೊಂದು ವರ್ಷದಲ್ಲಿ ಯಾರೇನ್ ಮಾತಾಡಿದಾರೆ ಹೇಳ್ರಿ ನೋಡೋಣ.
ಇದಾಗಿಲ್ಲ. ಮಾನ್ಯ.
ಸುಮ್ಮನೆ ಆಗಲ್ಲ, ಬಾಯಿ ಕಟ್ಟಿದಾರೆ ಬಾಯಿ ಕಟ್ಟಿದಾರೆ ಅಂತಂದ್ರೆ ಏನರ್ಥ?